akashavani ಆರೋಗ್ಯ ಮಂಥನ ಆರೋಗ್ಯ ಮಂಥನ ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಸಾರ್ವಜನಿಕರೇ ಗಮನಿಸಿ, ಗಾಢಬಣ್ಣದ ಮೂತ್ರ, ಕೀಲುಗಳಲ್ಲಿ ನೋವು, ತೀವ್ರ ಆಯಾಸ, ವಾಕರಿಕೆ, ಕಾಮಾಲೆ ಲಕ್ಷಣಗಳಿದ್ದಲ್ಲಿ ವೈರಲ್ ಹೆಪಟೈಟಿಸ್ಗೆ ಪರೀಕ್ಷೆ ಮಾಡಿಸಿ.
ನಿಮಗೆ ಹೊಟ್ಟೆ ನೋವು ಇದೆಯೇ? ಇಲ್ಲದಿದ್ದರೆ ಲಿವರ್ಗೆ ಹಾನಿಯಾಗಿ ದೀರ್ಘ ಕಾಯಿಲೆಗೆ ತುತ್ತಾಗುತ್ತೀರಿ.
ಮಗು ಹುಟ್ಟಿದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಹೆಪಟೈಟಿಸ್ ಲಸಿಕೆಯನ್ನು ಕಡ್ಡಾಯವಾಗಿ ನೀಡಬೇಕು.
ಹೆಪಟೈಟಿಸ್ ರೋಗ ಪತ್ತೆ, ಪರೀಕ್ಷೆ, ಚಿಕಿತ್ಸೆ, ಲಸಿಕೆಗಳು ಆರೋಗ್ಯ ಇಲಾಖೆಯಲ್ಲಿ ಸಂಪೂರ್ಣ ಉಚಿತ.
ಎರಡು ಸಾವಿರದ ಮೂವತ್ತಕ್ಕೆ ವೈರಲ್ ಹೆಪಟೈಟಿಸ್ ನಿರ್ಮೂಲನೆ ಮಾಡಲು ಕೈಜೋಡಿಸಿ.
ಇದು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಆರೋಗ್ಯ ಮಂಥನ. ಆರೋಗ್ಯ
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯ ಮಂಥನ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ಹೆಪಟೈಟಿಸ್ ಬಗ್ಗೆ ಮಾಹಿತಿ ಮಾಡಿಕೊಡೋದಕ್ಕೆ ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ಶಕೀಲ.N, ಉಪನಿರ್ದೇಶಕರು, ವೈರಲ್ ಹೆಪಟೈಟಿಸ್ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ ಶಕೀಲಾ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು.
ಎರಡು ಸಾವಿರದ ಮೂವತ್ತಕ್ಕೆ ವೈರಲ್ ಹೆಪಟೈಟಿಸ್ ನಿರ್ಮೂಲನೆ ಸಾಧ್ಯನಾ?
ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಈ ನ್ಯಾಷನಲ್ ವೈರಲ್ ಹೆಪಟೈಟಿಸ್ ಕಂಟ್ರೋಲ್ ಪ್ರೋಗ್ರಾಮ್ನ ಎರಡ್ ಸಾವಿರದ ಹದಿನೆಂಟನಲ್ಲಿ ಶುರು ಮಾಡಿ ನಾವು ನಮ್ಮ ವತಿಯಿಂದ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಹೆಪಟೈಟಿಸ್ ಅನ್ನೋದು ಒಂದು ತರದ ಕಾಯಿಲೆ ಅಲ್ಲ. So A B C D E ಸುಮಾರು ವೆರೈಟೀಸ್ ಆಫ್ ಇರುತ್ತೆ. ಇದರಲ್ಲಿ ಎರಡು ಗುಂಪುಗಳಾಗಿ ನಾವು ವಿಂಗಡಣೆ ಮಾಡೋದಾದ್ರೆ, ಒಂದು ಹೆಪಟೈಟಿಸ್ ಬಿ ಮತ್ತು ಸಿ ರಕ್ತದಿಂದ ಒಬ್ಬರಿಂದ ಒಬ್ಬರಿಗೆ ಬರುವಂತ ಕಾಯಿಲೆ, ಮತ್ತು ಎ ಮತ್ತು ಇ ತಗೊಂಡ್ರೆ ಅದು ಊಟ ಮತ್ತೆ ಕಲುಷಿತ ಆಹಾರ ಮತ್ತು ನೀರಿನಿಂದ ಬರುವಂಥದ್ದು.
ಹ್ಮ್ ಆಹಾರ, ನೀರು.
ಸೊ ಈ ಎರಡು ವೆರೈಟಿ ಆಫ್ ಹೆಪಟೈಟಿಸ್ನು ಸಹ ನಾವು ನಿಯಂತ್ರಣ ಮತ್ತು ನಿರ್ಮೂಲನೆ ಮಾಡೋದಕ್ಕೆ ಸಾಕಷ್ಟು ಕ್ರಮಗಳನ್ನ ತಗೊಳ್ತಾ ಇದ್ದೀವಿ. ಎರಡ್ ಸಾವಿರದ ಮೂವತ್ತರ ವೇಳೆಗೆ ಒಂದು ಆಶಾದಾಯಕವಾಗಿ ಇದ್ದೀವಿ. ಅದೇ ನಿಟ್ಟಿನಲ್ಲಿ ನಮ್ಮೆಲ್ಲ ಪ್ರಯತ್ನಗಳನ್ನು ಇದೆ.
ನಿರ್ಮೂಲನೆ ಅಂತಂದ್ರೆ ಏನೆಲ್ಲ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೀರಾ ಡಾಕ್ಟರ್ ಶಕೀಲಾ ಅವರೇ?
ನಿರ್ಮೂಲನೆ ಅಂದರೆ ಕಂಪ್ಲೀಟಾಗಿ ಆ ಡಿಸೀಸು ಈ ಪ್ರಪಂಚದಿಂದ ಹೋಗಲಾಡಿಸೋದು ಅಂತಲ್ಲ, ಒಂದು ಪಬ್ಲಿಕ್ health ಪ್ರಾಬ್ಲಮ್ ಆಗದೆ ಇರೋ ಥರ ನೋಡ್ಕೊಳೋದು. ಸೊ ಆ ನಿಟ್ಟಿನಲ್ಲಿ ಹೆಪಟೈಟಿಸ್ ಎ ಮತ್ತು ಇಗೆ ಸ್ವಲ್ಪ ಮೈಲ್ಡ್ ಪ್ರಮಾಣದ ಕಾಯಿಲೆಗಳಾಗಿರುತ್ತೆ, ಕಲುಷಿತ ನೀರು ಆಹಾರದಿಂದ ಬರುವಂಥದ್ದು. ಇದಕ್ಕೆ ನಾವು ಈಗಾಗಲೇ ಟ್ರೀಟ್ಮೆಂಟು ಮತ್ತೆ ಈ ಕಾಯಿಲೆ ಇರೋರ್ನೆಲ್ಲ ಐಡೆಂಟಿಫೈ ಮಾಡೋದು, ಈ ಎಲ್ಲ ಕಾರ್ಯಗಳು ನಡೀತಾ ಇದೆ. ಹೆಪಟೈಟಿಸ್ ಬಿ ಮತ್ತು ಸಿ ಸ್ವಲ್ಪ ಸೀರಿಯಸ್ ವಿಧಾನದ ಕಾಯಿಲೆಗಳು, ಇನ್ಫೆಕ್ಟೆಡ್ ನೀಡಲ್ಸ್ ಇರ್ಬೋದು, ಇನ್ಫೆಕ್ಟೆಡ್ ಬ್ಲಡ್ ಮತ್ತೆ ತಾಯಿಯಿಂದ ಮಗುಗೆ ಈ ತರ ವಿಧಾನದಲ್ಲಿ ಹರಡುವಂಥದ್ದು. ಈ ಎರಡು ಹೆಪಟೈಟಿಸ್ಗೆ ನಾವು ಬಹಳಷ್ಟು ನಿಗಾ ವಹಿಸ್ತಾ ಇದ್ದೀವಿ. ಮೊದಲನೇದಾಗಿ ಎಲ್ಲ ತಾಯಿಂದರನ್ನು ಸಹ ಹಂಡ್ರೆಡ್ ಪರ್ಸೆಂಟ್ ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ಇದಕ್ಕೆ ಬ್ಲಡ್ ಟೆಸ್ಟ್ ಬ್ಲಡ್ ಟೆಸ್ಟ್ ಮಾಡ್ತೀವಿ.
ಪರೀಕ್ಷೆ ಅಂದ್ರೆ ಏನ್ ಮಾಡ್ತೀರಾ? ರಕ್ತ ಪರೀಕ್ಷೆ ಮಾಡ್ತೀರಾ?
ಹೆಪಟೈಟಿಸ್ ಕೆಲವೊಂದು ಗುಂಪಿನಲ್ಲಿ ಹೈ ರಿಸ್ಕ್ ಗ್ರೂಪ್ಸ್ ಅಂತ ನಾವು ಹೇಳ್ತೀವಿ, ಅವರಲ್ಲಿ ಹೆಚ್ಚಾಗಿರುತ್ತೆ. ಯಾರವರು ಅಂದ್ರೆ ಈ ಲೈಂಗಿಕ ಅಲ್ಪಸಂಖ್ಯಾತರು, ಮತ್ತೆ ಪದೇ ಪದೇ ಬ್ಲಡ್ ಟ್ರಾನ್ಸ್ಫ್ಯೂಷನ್ ತಗೊಳ್ಳೋ ಅಂತ ಹಿಮೋಫೀಲಿಯಾ, ಥ್ಯಾಲಿಸೇಮಿಯಾ ಪೇಷಂಟ್ಸ್ ಇರ್ಬೋದು, ಮತ್ತೆ ಹೆಚ್ ಐ ವಿ ಪಾಸಿಟಿವ್ ಇರುವಂತ ಪೇಷಂಟ್ಸ್ ಇರ್ಬೋದು, ಇಂಟ್ರಾವೀನಸ್ ಡ್ರಗ್ ಯೂಸರ್ಸ್ ಇರ್ತಾರೆ ಅವ್ರು ಇರ್ಬೋದು, ಅಲೆಮಾರಿಗಳು, ಟ್ರಕ್ಕರ್ಸು.
ಹ್ಮ್
ಸೊ ಇವರೆಲ್ಲ ಹೈ ರಿಸ್ಕ್ ಗ್ರೂಪ್ಸ್. ಇವ್ರನ್ನೆಲ್ಲ ನಾವು ಆಲ್ರೆಡಿ ಒಂದು ಕ್ಯಾಂಪ್ ಮೋಡಲ್ಲಿ ಪರೀಕ್ಷೆಗಳು ಶುರು ಮಾಡಿದ್ದೀವಿ. ಐಡೆಂಟಿಫೈ ಆಗಿರೋರ್ಗೆಲ್ಲಾನು ಟ್ರೀಟ್ಮೆಂಟ್ ಶುರು ಮಾಡ್ತಾ ಇದ್ದೀವಿ. ಇದು ಒಂದು ವಿಧಾನ. ಇನ್ನೊಂದು ನಾವು ಏನು ಸ್ಟ್ರಾಟಜಿ ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ ಈ ಹೈ ರಿಸ್ಕ್ ಗ್ರೂಪ್ಸ್ಗೆ ವ್ಯಾಕ್ಸಿನೇಷನ್ ಸಹ ಕೊಡೋದು.
ಹಾಂ
ಸೊ ಈ ಹೈ ರಿಸ್ಕ್ ಗ್ರೂಪ್ಸಲ್ಲಿ ಆ್ಯಕ್ಚುಲಿ ನಮ್ಮ ಹೆಲ್ತ್ ಕೇರ್ ವರ್ಕರ್ಸು ಬರ್ತಾರೆ, ಯಾಕೆಂದರೆ ಅವ್ರಿಗೂ ನೀಡಲ್ ಸ್ಟಿಕ್ ಇಂಜುರೀಸ್ ಆಗೋದು ಭಾಳ ಕಾಮನ್ ಆಗಿರುತ್ತೆ. ಸೊ ಈ ನಮ್ಮ ಹೆಲ್ತ್ ಕೇರ್ ವರ್ಕರ್ಸು ಮತ್ತು ಈ ಹೈ ರಿಸ್ಕ್ ಗುಂಪಿನವ್ರಿಗೂ ಸಹ ನಾವು ವ್ಯಾಕ್ಸಿನೇಷನ್ ಮಾಡೋದಕ್ಕೆ ಈಗ ಆಲ್ರೆಡಿ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಸದ್ಯದಲ್ಲೇ ನಾವು ವ್ಯಾಕ್ಸಿನೇಷನ್ ಸಹ ಶುರು ಮಾಡ್ತೀವಿ.
ಹೆಪಟೈಟಿಸ್ ಅನ್ನೋದು ಲಿವರ್ಗೆ ಬರುವಂತಹ ಒಂದು ಕಾಯಿಲೆ, ಹೌದಾ?
ಹೌದು.
ಆಗ ಲಿವರಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಈ ಹೆಪಟೈಟಿಸ್ ಬಂದಾಗ?
ಲಿವರ್ ಅನ್ನೋದು ನಮ್ಮ ದೇಹದ ಭಾಳ ಪ್ರಮುಖವಾದ ಒಂದು ಅಂಗ. ಇನ್ಫ್ಯಾಕ್ಟ್ ಹೆವಿಯೆಸ್ಟ್ ಆರ್ಗನ್ ಅಂತ ಹೇಳ್ತೀವಿ.
ಹ್ಮ್
ಒಂದೂವರೆ ಕೆ ಜಿ ಇರುತ್ತೆ. ಇದರಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಕಾರ್ಯಗಳು ನಿರ್ವಹಿಸುತ್ತೆ ಲಿವರ್. ಅದರಲ್ಲಿ ಮೇಯ್ನು ನಮ್ಮ ಬಾಡಿನಲ್ಲಿ ಬರುವಂಥ ಟಾಕ್ಸಿನ್ಸ್, ಹಾರ್ಮ್ಫುಲ್ ಕೆಮಿಕಲ್ಸ್ ಅಂತ ನಾವೇನು ಹೇಳ್ತೀವಿ, ಅದನ್ನ ಹೊರಗೆ ತೆಗೆಯುವಂಥದ್ದು.
ಅಂದ್ರೆ ವಿಷ ಪದಾರ್ಥಗಳನ್ನ ದೇಹದಿಂದ ಹೊರಗೆ ಹಾಕುವುದು ಲಿವರ್ನ ಮುಖ್ಯ ಕೆಲಸ.
Correct, right. So ಈ ಹೆಪಟೈಟಿಸ್ ಬಂದಾಗ ಲಿವರ್ದು ಇನ್ಫೆಕ್ಷನ್ ಆಗುತ್ತೆ. ಆಡು ಭಾಷೆನಲ್ಲಿ ಹೇಳೋದಾದ್ರೆ ಎಲ್ಲರೂ ಜಾಂಡಿಸ್ ಅಥವಾ ಕಾಮಾಲೆ ಅಂತ ಹೇಳ್ತಾರೆ.
ಹಾ
ಇದು ಒಂದು ಲಕ್ಷಣ, ಅಂದರೆ ಯೆಲ್ಲೋ ಕಲರ್ ಡಿಸ್ಕಲರೇಷನ್ ಆಗೋದು ಜಾಂಡಿಸ್, ಬಟ್ ಲಿವರ್ಗೆ ಇನ್ಫೆಕ್ಷನ್ ಆಗೋದು ಹೆಪಟೈಟಿಸ್.
ಹ್ಮ್
ಸೊ ಈ ಎಲ್ಲ ಲಕ್ಷಣಗಳಿಂದ ಶುರುವಾಗಿ ಹೆಪಟೈಟಿಸ್ ಬಿ ಸಿ ಸುಮಾರು ಹತ್ತರಿಂದ ಮೂವತ್ತು ವರ್ಷ ಕ್ರಾನಿಕ್ ಸ್ಟೇಜಲ್ಲಿದ್ದು ಕಡೆಗೆ ಸಿರೋಸಿಸ್ಸು, ಲಿವರ್ ಫೇಲಿಯರು, ಕ್ಯಾನ್ಸರ್ ಸಹ ಆಗುವಂಥ ಸಾಧ್ಯತೆಗಳಿರುತ್ತೆ.
ಡಾಕ್ಟರ್ ಶಕೀಲಾ ಅವರೇ, ಈ ಕುಡಿತದಿಂದ ಲಿವರ್ ಮೇಲೆ ಸಾಕಷ್ಟು ದುಷ್ಪರಿಣಾಮ ಬೀರುತ್ತೆ ಅನ್ನುವ ಮಾತುಗಳನ್ನು ನಾವು ಕೇಳಿದ್ದೇವೆ. ಇದರಿಂದ ಕೂಡ ಹೆಪಟೈಟಿಸ್ ಬರುವ ಸಾಧ್ಯತೆ ಇದೆಯಾ?
ಈ ಆಲ್ಕೋಹಾಲು ಸಹ ಒಂದು ಟಾಕ್ಸಿನ್ ಅಂತಾನೆ ನಾವು ಕರಿಬೋದು. ಸೊ ಇದು ಹೆಚ್ಚಾಗಿ ಸೇವಿಸುವಂಥವ್ರು ಖಂಡಿತ ಅವರ ಲಿವರ್ ಡ್ಯಾಮೇಜ್ ಆಗುತ್ತೆ, ಆ್ಯಂಡ್ ಡ್ಯಾಮೇಜ್ ಆಗಿರೋ ಲಿವರು ಬೇಗ ಇನ್ಫೆಕ್ಷನ್ಗೆ ತುತ್ತಾಗುತ್ತೆ. ಸೊ ಖಂಡಿತ alcohol is one of the risk factors ಅಂತಾನೆ ಹೇಳ್ಬೋದು ನಾವು ಹೆಪಟೈಟಿಸ್.
ಹಾಗಾದ್ರೆ ಈ ಲಿವರ್ ಹಾಳಾಗದ ಹಾಗೆ ನೋಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕಾಗತ್ತೆ?
ಸಿ, ಲಿವರ್ಗೆ main fatty food is not good for the liver, alcohol is not good. So ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ನಾನು ಆವಾಗಲೇ ಹೇಳಿದೆ ಇದು ರಕ್ತ ಮತ್ತು ನೀಡಲ್ ಸ್ಟಿಕ್ ಇಂಜುರೀಸಿಂದ ಬರುವಂಥದ್ದು ಅಂತ. ಸೊ ಇದನ್ನೆಲ್ಲ ನಾವು ಜಾಗೃತರಾಗಿರಬೇಕು. ಮತ್ತು ಒಬ್ಬರಿಂದ ಒಬ್ಬರಿಗೆ ಥ್ರೂ ಸೆಕ್ಷುವಲ್ ರೂಟನ್ನು ಬರೋದ್ರಿಂದ ನಾವು ಸೇಫ್ ಸೆಕ್ಸನ್ನು ಫಾಲೋ ಮಾಡಬೇಕಾಗತ್ತೆ. ಮತ್ತು ತಾಯಿಂದರಿಗೆ ಇದ್ದರೆ ಮಗುಗೆ ನಾವು ಇಮಿಡಿಯೇಟಾಗಿ within twenty four hours hepatitis immunoglobulin ಅಂತ ಕೊಡ್ತೀವಿ.
ಹ್ಮ್ ಹ್ಮ್
ಸೊ ಆ ಮಗುನಲ್ಲಿ ಹೆಪಟೈಟಿಸ್ ಬರದೇ ಇರೋ ಥರ ಇದು ನಮ್ಮ ರಾಜ್ಯದಲ್ಲಿ ಪ್ರಮುಖವಾಗಿ ನಡೀತಾ ಇದೆ, ಈಗ ಆಲ್ರೆಡಿ ಚಾಲನೆಯಲ್ಲಿದೆ. ನಾವು ವರ್ಷಕ್ಕೆ ಸುಮಾರು ಎರಡ್ ಸಾವಿರದ ಐನೂರು ತಾಯಂದಿರು ಪಾಸಿಟಿವ್ ಯಾರು ಆಗ್ತಾರೆ ಅಂತ ಎಲ್ಲ ಮಕ್ಕಳಿಗೂ ಹೆಪಟೈಟಿಸ್ ಇಮ್ಯುನೋಗ್ಲೋಬುಲಿನ್ ಕೊಡುವಂತ ಗುರಿನ ಇಟ್ಕೊಂಡಿದ್ದೀವಿ. ಸೊ ಇದು ಒಂದು. ಮತ್ತೆ ಹೆಪಟೈಟಿಸ್ ಎ ಮತ್ತು ಇಗೆ ಬರೋದಾದ್ರೆ ಹೈಜೀನ್ is very important.
ಕಲುಷಿತ ನೀರು ಕುಡಿಯೋದ್ರಿಂದ ಮತ್ತೆ ಈಗ ಹೊರಗಡೆ ತಿನ್ನೋದು ಬಹಳ ಜಾಸ್ತಿ ಆಗ್ಬಿಟ್ಟಿದೆ.
ಹೌದು,
ಜನ ಬೀದಿ ಬದಿಯ ತಿಂಡಿಗಳನ್ನ ತಿನ್ನೋದನ್ನ ನಾವು ಸಾಮಾನ್ಯ ನೋಡ್ತಾ ಇರ್ತೀವಿ. ಇದರಿಂದ ಕೂಡ ಈ ಹೆಪಟೈಟಿಸ್ ಬರುವ ಸಾಧ್ಯತೆ ಇದೆಯಾ?
ಖಂಡಿತ. ಹೆಪಟೈಟಿಸ್ ಇ ಮತ್ತೆ ಎ ಅಂತ ನಾವೇನು ಹೇಳ್ತೀವಿ ಅದು ಬಹಳನೇ ಕಾಮನ್. ಇನ್ಫ್ಯಾಕ್ಟ್ ಕೆಲವರಲ್ಲಿ ಮೈಲ್ಡ್ ಆಗಿ ಬಂದು ಹೋದ್ರೆ ಅದು ನಮ್ಗೆ ಗೊತ್ತೂ ಆಗಿರೋದಿಲ್ಲ, but they will become carriers. So hepatitis E ಮತ್ತೆ ಎನ ತಡೆಗಟ್ಟೋದಕ್ಕೆ ನಾವು ಫುಡ್ ಹೈಜೀನ್ ಅಂತ ನಾವು ಏನು ಹೇಳ್ತೀವಿ, ಸ್ವಚ್ಛತೆನ ಕಾಪಾಡ್ಕೋಬೇಕು, ಹೊರಗಡೆ ತಿನ್ನೋದು ತಾವು ಹೇಳ್ದಂಗೆ, ಮತ್ತೆ ಹ್ಯಾಂಡ್ ವಾಷಿಂಗ್ ಇರ್ಬೋದು, ಮತ್ತೆ ಈಟಿಂಗ್ ಫ್ರೆಶ್ ಫುಡ್. ಸೊ ಇದನ್ನೆಲ್ಲ ನಾವು ಮಾಡ್ಕೋಬೋದು.
ಇತ್ತೀಚೆಗೆ ಎಲ್ಲರೂ ತಂಗಳ ಪೆಟ್ಟಿಗೆಯಲ್ಲಿ ಇಟ್ಕೊಂಡು ತಿನ್ನೋದು ಸಾಮಾನ್ಯ, ಯಾಕೆಂತಂದ್ರೆ ಸಮಯ ಇಲ್ಲ, ಅಡುಗೆ ಮಾಡೋದಕ್ಕೆ ಸಮಯ ಇಲ್ಲ. ಇದರಿಂದ ಏನಾದ್ರೂ ಈ ತರ ಹೆಪಟೈಟಿಸ್ ಬರುವಂತಹ ಸಾಧ್ಯತೆ ಇರುತ್ತಾ?
ಡೈರೆಕ್ಟ್ ಆಗಿ ಏನು ಹೆಪಟೈಟಿಸ್ ಬರೋದಿಲ್ಲ, ಬಟ್ ಏನಾಗುತ್ತೆ ಅಂದರೆ if you eat stored food ಅಥವಾ ಸ್ಟೇಲ್ ಫುಡ್ಡು ನಮ್ಮ ಇಮ್ಯುನಿಟಿ ಕಮ್ಮಿ ಆಗುತ್ತೆ ಖಂಡಿತವಾಗ್ಲೂ.
ಮತ್ತೆ ಈ ಹೆಪಟೈಟಿಸ್ ಬರೋದು ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದವರಲ್ಲಿ ಬಹಳ ಬೇಗ ಬರುವ ಸಾಧ್ಯತೆ ಇದೆ. ಹಾಗಿದ್ರೆ
ಹೌದು, ಖಂಡಿತ. ನಾನು ಆವಾಗಲೇ ಹೇಳ್ದಂಗೆ ಹೆಚ್ ಐ ವಿ ಪಾಸಿಟಿವ್ ಇರೋವಂಥವ್ರಲ್ಲಿ ಬೇಗನೆ ಬರುವಂಥ ಕಾಯಿಲೆ ಇದು.
ಹೆಪಟೈಟಿಸ್ ಬಂದಿದೆ ಅಂತ ಗೊತ್ತಾಗೋದಕ್ಕೆ ಏನಾದರೂ ಲಕ್ಷಣಗಳಿರ್ಬೇಕಲ್ವಾ?
ಖಂಡಿತ. ಸ್ಟಾರ್ಟಿಂಗಲ್ಲಿ ಮೇಯ್ನು ಜ್ವರ, ಫೀವರ್ ಇದ್ದೇ ಇರುತ್ತೆ, ಮತ್ತು ಆಯಾಸ, ಹಸಿವು ಕಡಿಮೆ ಆಗೋದು, ಮತ್ತು ಚರ್ಮದಲ್ಲಿ ಹಳದಿ ಬಣ್ಣ ಆಗೋದು, ಮತ್ತು ಅದ್ರ ಜೊತೆಗೆ ಚರ್ಮ ಎಲ್ಲ ತುರಿಕೆ ಆಗೋದು, ಮತ್ತು ಯೂರಿನ್ ಡಾರ್ಕ್ ಕಲರ್ ಆಗೋದು, ಲಿವರ್ ಎನ್ಲಾರ್ಜ್ ಆಗೋದು. ಮತ್ತು ಫೈನಲ್ ಸ್ಟೇಜಸಲ್ಲಿ ನೋಡೋದಾದರೆ ಕೆಲವ್ರಿಗೆ ತಾವೆಲ್ಲ ನೋಡಿರ್ಬೋದು, ಈ ಎಸ್ಪೆಷಲಿ ಆಲ್ಕೋಹಾಲಿಕ್ ಪೇಷಂಟ್ಸಲ್ಲಿ ಫೈನಲ್ ಸ್ಟೇಜಸಲ್ಲಿ ತುಂಬ ಲಿವರ್ ಡ್ಯಾಮೇಜ್ ಅವ್ರಿಗೆ ಕಾಲೆಲ್ಲ ಊತ ಬರೋದು, ಮತ್ತು ಹೊಟ್ಟೆ ಉಬ್ಬರ ಬರೋದು, ಹೊಟ್ಟೆನಲ್ಲೆಲ್ಲ ನೀರು ತುಂಬ್ಕೊಳೋದು, ಇದೆಲ್ಲನೂ ಸಾಮಾನ್ಯವಾಗಿ ಆಗುತ್ತೆ.
ಅಂದ್ರೆ ಇದೆಲ್ಲ ತೀರಾ ಉಲ್ಬಣವಾದಾಗ ಬರುವಂತಹ ಲಕ್ಷಣಗಳು.
ಹೌದು.
ಆರಂಭದಲ್ಲಿ ಇರಬಹುದು ಅಂತ ಏನಾದ್ರೂ ನಾವು ಅನುಮಾನ ಪಡೋದಕ್ಕೆ ಏನಾದ್ರೂ ಲಕ್ಷಣಗಳಿದೆ ಅಂತಂದ್ರೆ ಏನ್ ಹೇಳ್ಬೋದು?
ಆರಂಭದಲ್ಲಿ ಅಂದರೆ ಮೈಲ್ಡ್ ಜಾಂಡಿಸ್ ಇರುತ್ತೆ, ಕಾಮಾಲೆ ಅಂತ ನಾವೇನು ಕಳ್ತೀವಿ, ಹಳದಿ ಬಣ್ಣ ಇರುತ್ತೆ, ಮತ್ತು ಜ್ವರ ಇರುತ್ತೆ, ಆಯಾಸ, ಹಸಿವು ಕಡಿಮೆ ಆಗೋದು.
ಹೆಪಟೈಟಿಸ್ ರೋಗ ಪರೀಕ್ಷೆಗೆ ತಪಾಸಣೆಗೆ ರಕ್ತ ಪರೀಕ್ಷೆನೇನಾ?
ರಕ್ತ ಪರೀಕ್ಷೆನೆ. ಈ ರಕ್ತ ಪರೀಕ್ಷೆ ನಮ್ಮ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಹಿಡಿದು ಜಿಲ್ಲಾ ಹಾಸ್ಪಿಟ್ಲು, ಮೆಡಿಕಲ್ ಕಾಲೇಜಸ್ ಎಲ್ಲ ಕಡೆ ಉಚಿತವಾಗಿ ಸಿಗುತ್ತೆ.
ಇದಕ್ಕೆ ಲಸಿಕೆ ಅಂತ ತಾವು ಹೇಳಿದ್ರಿ. ಮೊದಲೇ ಲಸಿಕೆಯನ್ನು ತೆಗೆದುಕೊಂಡಿದ್ರೆ ಹೆಪಟೈಟಿಸ್ ಅನ್ನು ತಡೆಯುವ ಸಾಧ್ಯತೆ ಇದೆಯಾ?
ಹಾಂ, ಖಂಡಿತ. ನಾನು ಆವಾಗಲೇ ಹೇಳ್ದಂಗೆ ಹೆಲ್ತ್ ಕೇರ್ ವರ್ಕರ್ಸು ಮತ್ತು ನಮ್ಮ ಹೈ ರಿಸ್ಕ್ ಗ್ರೂಪ್ಸ್ಗೆ ವ್ಯಾಕ್ಸಿನೇಷನ್ ಕೊಟ್ಟರೆ, ತ್ರೀ ಇಯರ್ಸ್ಗೆ ಒಮ್ಮೆ ಬೂಸ್ಟರ್ ಡೋಸು ಕೊಟ್ಟರೆ ಹೆಪಟೈಟಿಸ್ ತಡೆಯುವಂಥದ್ದು ನಾವು ಖಂಡಿತ ಸಾಧಿಸ್ಬೋದು.
ಯಾಕೆ ಎಲ್ರಿಗೂ ಹಾಕ್ಬಿಡ್ಬಾರ್ದು? ನೀವು ನಿರ್ಮೂಲನೆ ಮಾಡಕ್ಕೆ ಹೊರಟಿದ್ದೀರಲ್ಲ.
ಅಲ್ಲ, ಹೆಪಟೈಟಿಸ್ ಬಿ ವ್ಯಾಕ್ಸಿನು ನಾವು ನವಜಾತ ಶಿಶುಗಳಲ್ಲಿ ನಮ್ಮ ರುಟೀನ್ ಇಮ್ಯುನೈಸೇಷನ್ ಪ್ರೋಗ್ರಾಮಲ್ಲಿ ಎಲ್ಲರಿಗೂ ಹಾಕ್ತಾ ಇದ್ದೀವಿ.
ಹ್ಮ್
ಅಡಲ್ಟ್ಸಲ್ಲಿ ಈಗ ಸದ್ಯಕ್ಕೆ ನಾವು ಹೈ ರಿಸ್ಕ್ ಗ್ರೂಪ್ಸಿಗೆ ಮಾತ್ರ ಹಾಕ್ತಾ ಇದ್ದೀವಿ. ಸೊ ಈಗ ಮಕ್ಕಳಲ್ಲಿ ನಾವು ಹೆಪಟೈಟಿಸ್ ಬಿ ಕರೆಕ್ಟಾಗಿ ಹಾಕಿದ್ರೆ it will give some amount of protection up to the adulthood also.
ಆದರೂ ಕೂಡ ಹುಟ್ಟಿದ ಮಕ್ಕಳಲ್ಲಿ ಕೆಲವೊಮ್ಮೆ ಹಳದಿ ಬಣ್ಣ ಬರೋದನ್ನ ನಾವು ನೋಡ್ತೇವೆ. ಆವಾಗ ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಮಕ್ಕಳನ್ನ ಇಟ್ಕೊಳ್ಳಿ, ಈ ಹಳದಿ ಬಣ್ಣ ಹೊರಟೋಗುತ್ತೆ, ಇದೇನು ಗಾಬರಿ ಪಡೋ ಅಂಥದ್ದಿಲ್ಲ ಅಂತ ಡಾಕ್ಟರ್ಗಳು ಹೇಳೋದನ್ನು ಕೂಡ ನಾವು ಕೇಳಿದ್ದೇವೆ. ಇದೆಂಥದ್ದು ಡಾಕ್ಟ್ರೆ ಹಾಗಿದ್ರೆ?
ಫಿಸಿಯೋಲಾಜಿಕಲ್ ಜಾಂಡಿಸ್ ಅಂತ ಹೇಳ್ತೀವಿ, ಅದು ನಾರ್ಮಲ್ ಆಗಿ ಬರುವಂಥದ್ದು, ಇನ್ಫೆಕ್ಷನ್ ಅಲ್ಲ ಅದು.
ಹ್ಮ್
ಅದು ಕ್ರಮೇಣ ಒಂದು ವಾರ ಹತ್ತು ದಿನದಲ್ಲಿ ಮಗುಗೆ ಕಡಿಮೆ ಆಗುತ್ತೆ, ಅದು ಹೆಪಟೈಟಿಸ್ ಅಲ್ಲ.
ಕೆಲವೊಮ್ಮೆ ಸಣ್ಣ ವಯಸ್ಸಿನಲ್ಲಿ ಜಾಂಡಿಸ್ ಬಂದಿತ್ತು, ನೀವು ಹೇಳಿದಾಗ ಆದಷ್ಟುಗದೇ ಅದು ಕಡಿಮೆ ಆಗೋಯ್ತು, ಹೊರಟೋಯ್ತು. ದೊಡ್ಡವರಾದ್ಮೇಲೆ, ವಯಸ್ಕರಾದ್ಮೇಲೆ ಮತ್ತೆ ಅದು ಬರುವಂತಹ ಸಾಧ್ಯತೆ ಇದೆಯಾ?
ಮತ್ತೆ ಬರುವಂಥ ಸಾಧ್ಯತೆ ಖಂಡಿತ ಇರುತ್ತೆ. ಹೆಪಟೈಟಿಸ್ ಎ ಇ ಅದು ಮೈಲ್ಡ್ ಫಾರ್ಮ್ಸ್ ಅಂತ ನಾನು ಹೇಳಿದೆ, ಅದು ಬಂದು ಹೋಗುತ್ತೆ. ಬಟ್ ಈ ಬಿ ಮತ್ತು ಸಿ ಇರೋದಲ್ವಾ ಹೆಪಟೈಟಿಸ್, ಅದು ಕ್ರಾನಿಕ್ ಸ್ಟೇಜಸ್ಗೆ ಕನ್ವರ್ಟ್ ಆಗೋ ಚಾನ್ಸಸ್ ಭಾಳಷ್ಟು ಇರುತ್ತೆ. ಮೈಲ್ಡಾಗೆ ಉಳ್ಕೊಂಡ್ಬಿಟ್ಟಿರುತ್ತೆ ನಮ್ಮ ಲಿವರಲ್ಲಿ, ಕೆಲವೊಂದು ವರ್ಷ ಆದಮೇಲೆ ಅದು ಕಾಣಿಸ್ಕೊಳೋ ಚಾನ್ಸಸ್ ಇರುತ್ತೆ. ಅಂಥವ್ರನ್ನ
ರೋಗ ನಿರೋಧಕ ಶಕ್ತಿ ಕಡಿಮೆ ಆದರೆ ಮತ್ತೆ ಬರುವ ಸಾಧ್ಯತೆ ಇದೆ.
ಹೌದು ಹೌದು
ಹಾಗಾಗಿ ಒಳ್ಳೆ ಆಹಾರವನ್ನು ತಗೊಳ್ಳಿ, ಜೀವನ ಶೈಲಿಯನ್ನು ಸರಿಯಾಗಿ ಇಟ್ಕೊಳ್ಳಿ ಅಂತನ್ಬಿಟ್ಟು ಹೇಳ್ತಾನೆ ಇರ್ತೀವಿ.
ಹೌದು ಹೌದು.
ಹೆಪಟೈಟಿಸ್ ಕೂಡ ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಒಂದು ಸಾಂಕ್ರಾಮಿಕ ಕಾಯಿಲೆ ಅಂತ ತಾವು ಹೇಳಿದ್ರಿ. ಒಬ್ಬರಿಂದ ಒಬ್ಬರಿಗೆ ಯಾವ ಯಾವ ಕಾರಣಕ್ಕೆ ಇದು ಹರಡುತ್ತೆ?
ಹೆಪಟೈಟಿಸ್ ಎ ಮತ್ತು ಇ ಇರೋಂಥ ವ್ಯಕ್ತಿ ಊಟ ಮಾಡಿ ಆ ಊಟದಿಂದ ಮತ್ತೆ ಇನ್ನೊಬ್ಬರಿಗೆ ಹರಡುವಂಥದ್ದು ಇರುತ್ತೆ. ಹೆಪಟೈಟಿಸ್ ಬಿ ಅಥವಾ ಸಿ ಇರುವಂಥ ವ್ಯಕ್ತಿಗೆ ಇಂಜೆಕ್ಷನ್ನು ಅಥವಾ ಏನೋ ಒಂದು ಸರ್ಜಿಕಲ್ ಎಕ್ವಿಪ್ಮೆಂಟ್ ಸಮಥಿಂಗ್ ಅದನ್ನು ಯೂಸ್ ಮಾಡಿ ಮತ್ತೆ ಬೇರೆಯವ್ರಿಗೆ ಅದೇ ಎಕ್ವಿಪ್ಮೆಂಟ್ ಯೂಸ್ ಮಾಡಿದ್ರೆ ಖಂಡಿತ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಚಾನ್ಸಸ್ ಇರುತ್ತೆ.
ಜಾಹೀರಾತುಗಳಲ್ಲೂ ಕೂಡ ತಾವು ಹೇಳ್ತಾ ಇರ್ತೀರಾ, ಟ್ಯಾಟೂ ಹಾಕಿಸ್ಕೊಳ್ಳೋರು ಅಥವಾ ಶೇವಿಂಗ್ ಮಾಡಿಸ್ಕೊಳ್ಳೋರು ಬಹಳ ಎಚ್ಚರಿಕೆಯಿಂದ ಇರಿ, ಒಂದು ಸಲ ಉಪಯೋಗಿಸಿದ್ದ ಸೂಜಿಯನ್ನ ಮತ್ತೆ ಉಪಯೋಗಿಸಬೇಡಿ ಅನ್ನುವಂತಹ ಎಚ್ಚರಿಕೆಯನ್ನ ತಾವು ಇದೇ ಕಾರಣಕ್ಕೆ ಕೊಡ್ತಾ ಇರ್ತೀರಾ ಅಂತ ಅನ್ಕೊಂಡಿದ್ದೀನಿ.
ಹೌದು ಹೌದು ಹೌದು. ಸೊ ಈಗ ಟ್ಯಾಟೂಸು ಭಾಳಷ್ಟು ಫ್ಯಾಷನ್ ಆಗಿಬಿಟ್ಟಿದೆ.
ಫ್ಯಾಷನ್ ಆಗ್ಬಿಟ್ಟಿದೆ.
ಸೊ ಟ್ಯಾಟೂಸ್ ಇರ್ಬೋದು, ಮತ್ತು ನಾವು ಡೆಂಟಲ್ ಕ್ಲಿನಿಕ್ಸ್ ಇರ್ಬೋದು, ನಾವು ಸಲೋನ್ಸು ಇಲ್ಲೆಲ್ಲ ಹೋದಾಗ್ಲೂ ಸಹ ನಾವು ಭಾಳ ಎಚ್ಚರದಿಂದ ಗಮನ ಹರಿಸ್ಬೇಕು. ಅವ್ರು ಯಾವ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡ್ತಿದ್ದಾರೆ, whether it is a new one, ಬೇರೆಯವ್ರಿಗೆ ಯೂಸ್ ಮಾಡಿರೋದೇ ನಮ್ಗೆ ಯೂಸ್ ಮಾಡ್ತಿದ್ದಾರೆ ಅಂತೆಲ್ಲಾನು ಭಾಳ ಎಚ್ಚರದಿಂದ ಇರಬೇಕಾಗುತ್ತೆ.
ಡಾಕ್ಟರ್ ಶಕೀಲಾ ಅವರೇ, ತಾವು ವೈರಲ್ ಹೆಪಟೈಟಿಸ್ ವಿಭಾಗದ ಉಪನಿರ್ದೇಶಕರು. ಈ ಹೆಪಟೈಟಿಸ್ ಬರದ ಹಾಗೆ ತಡೆಯೋದಕ್ಕೆ ಸಾರ್ವಜನಿಕರಿಗೆ ಏನಾದರೂ ಕಿವಿ ಮಾತನ್ನ ಹೇಳ್ತೀರಾ?
ಖಂಡಿತ ಹೆಪಟೈಟಿಸ್ ಎ ಮತ್ತು ಇ ತಡೆಗಟ್ಟೋದಕ್ಕೆ ಎಲ್ಲರೂ ಸ್ವಚ್ಛವಾದ ಆಹಾರ ಮತ್ತು ಸ್ವಚ್ಛವಾದ ನೀರು ಮತ್ತು ಆದಷ್ಟು ಮನೆ ಊಟ, ಹೊರಗಡೆ ತಿನ್ನೋದು ಆದಷ್ಟು ಕಡಿಮೆ ಮಾಡಿದ್ರೆ <laughs> ಹೌದು ಖಂಡಿತ ನಾವು ಪ್ರಯತ್ನ ಅಂತೂ ಮಾಡ್ಬೋದು.
ಇದು ಸ್ವಲ್ಪ ಕಷ್ಟ ಈಗಿನ ಕಾಲದಲ್ಲಿ.
ಆದಷ್ಟು ಮನೆ ಊಟ ಮತ್ತು ಕ್ಲೀನ್ ಫುಡ್, ಪ್ರತಿ ಸಲ ಊಟ ಮಾಡ್ಲಿಕ್ಕೆ ಮುಂಚೆ ಕೈ ತೊಳೆಯೋದು, ಇದೆಲ್ಲ ಪಾಲಿಸಿದ್ರೆ ನಾವು ಹೆಪಟೈಟಿಸ್ ಎ ಮತ್ತು ಇನ ಖಂಡಿತ ಕಡಿಮೆ ಮಾಡ್ಕೋಬೋದು ಮತ್ತು ಅದರಿಂದ ನಾವು ಪ್ರೊಟೆಕ್ಟ್ ಮಾಡ್ಕೋಬೋದು.
ಹಾ
ಹೆಪಟೈಟಿಸ್ ಬಿ ಮತ್ತು ಸಿಗೆ ವ್ಯಾಕ್ಸಿನ್ ಅವೈಲೇಬಲ್ ಇದೆ. ಸೊ ಯಾರ್ಯಾರು ಹೈ ರಿಸ್ಕ್ ಗ್ರೂಪ್ ಅಂದರೆ health ಕೇರ್ ವರ್ಕರ್ಸ್ ಇರ್ಬೋದು, ಪದೇ ಪದೇ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಪಡೆಯುವಂಥವ್ರು ಅಥವಾ ಡಯಾಲಿಸಿಸ್ ಮಾಡುವಂಥವ್ರು, ಅದು also very very important.
ಹ್ಮ್ ಹ್ಮ್
So ಈ ಎಲ್ಲ ಗುಂಪಿನವರು
ಆದರೆ ಈಗ ಸರ್ಕಾರದಲ್ಲಿ ಸಿಂಗಲ್ ಯೂಸ್ ಡಯಾಲೈಸರ್ ಉಪಯೋಗಿಸ್ತೀವಿ ಅನ್ನುವಂತಹ ಮಾತನ್ನ ಕೇಳ್ತಾ ಇದ್ದೇವೆ, ಇದೇ ಒಂದು ಕಾರಣಕ್ಕೆ.
ಹೌದು ಖಂಡಿತ ಖಂಡಿತ.
ಹಾ
ಬಟ್ ಆದರೂ ನಾವು ಎಚ್ಚರ ವಹಿಸಿ ಇದಕ್ಕೆ ವ್ಯಾಕ್ಸಿನ್ ಪಡೆಯೋದು ಇನ್ನೂ ಒಂದು ಸ್ಟೆಪ್ ಫರ್ದರ್ ಹೋದಂಗೆ ಪ್ರೊಟೆಕ್ಷನ್ನಲ್ಲಿ. ಸೊ ಈ ವ್ಯಾಕ್ಸಿನ್ ಪಡೆಯೋದ್ರಿಂದನೂ ನಾವು ಹೆಪಟೈಟಿಸ್ ಬಿ ಮತ್ತು ಸಿನ ತಡೆಗಟ್ಬೋದು. ಮತ್ತು ಅದಲ್ಲದೆ ನಾವು ತಾವು ಅವಾಗಲೇ ಹೇಳ್ದಂಗೆ ಇಂಜೆಕ್ಷನ್ಸ್ ಇರ್ಬೋದು, ಯಾವುದೇ ಶಾರ್ಪ್ ಇನ್ಸ್ಟ್ರೂಮೆಂಟ್ಸ್, ಇದರಿಂದ ಎಲ್ಲಾನು ನಾವು ಎಚ್ಚರ ವಹಿಸಬೇಕು. ಹೆಪಟೈಟಿಸ್ ಬಿ ಪಾಸಿಟಿವ್ ಇರುವಂಥ ಗರ್ಭಿಣಿ ಸ್ತ್ರೀಯರು ಖಂಡಿತ ಅವರ ಮಕ್ಕಳಿಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಹುಟ್ಟಿದ ಮಗುಗೆ ಇಮ್ಯುನೋಗ್ಲಾಬ್ಯುಲಿನ್ ಕೊಡಿಸಿದ್ರೆ ಮಗುನಲ್ಲಿ ನಾವು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಹೆಪಟೈಟಿಸ್ ಬಿನ ತಡೆಗಟ್ಬೋದು.
ತಾಯಿಗೆ ಹೆಪಟೈಟಿಸ್ ಇದೆ ಅಂತಂದ್ರೆ ಅದು ಅವ್ರಿಗೆ ಮೊದಲೇ ಗೊತ್ತಿರುತ್ತೆ, ಅವರು ಮಗುವಿಗೆ ಆ ಲಸಿಕೆಯನ್ನು ಹಾಕ್ತಾರೆ. ಹಾಗಿದ್ರೆ
ಹೌದು, ಖಂಡಿತ. ಸೊ ಆ ತಾಯಿನ ಆ ತಾಯಿ ಎಲ್ಲಿ ಚೆಕಪ್ ಹೋಗ್ತಾ ಇದ್ದಾರೋ ಆ ಡಾಕ್ಟ್ರು ಈ ವ್ಯವಸ್ಥೆ ಮಾಡಿ, ಅವ್ರು ಎಲ್ಲಿ ಡೆಲಿವರಿಗೆ ಹೋಗ್ತಾರೋ ಅಲ್ಲಿ ಈ ಇಮ್ಯುನೋಗ್ಲಾಬ್ಯುಲಿನ್ ಇರೋಂಥ ವ್ಯವಸ್ಥೆ ಮಾಡಿ ಆ ಮಗುಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಆ ಇಮ್ಯುನೋಗ್ಲಾಬ್ಯುಲಿನ್ ಕೊಡಿಸ್ಲೇಬೇಕಾಗುತ್ತೆ. ಸೊ ಇದು ಆಲ್ರೆಡಿ ನಮ್ಮ ಎಲ್ಲ ಡೆಲಿವರಿ ಪಾಯಿಂಟ್ಸ್ ಎಲ್ಲೆಲ್ಲಿ ಡೆಲಿವರೀಸ್ ಆಗುತ್ತೋ ಇಲ್ಲಿ ಎಲ್ಲ ಕಡೆ ಸರಬರಾಜು ಆಗಿದೆ, ಕೊಡ್ತಾ ಇದ್ದೀವಿ ಎಲ್ಲ ಮಗುಗಳು.
ಈ ಹೆಪಟೈಟಿಸ್ ಅನ್ನೋದು ಸಂಪೂರ್ಣವಾಗಿ ಗುಣವಾಗುವಂತಹ ಕಾಯಿಲೆನಾ?
ಹೆಪಟೈಟಿಸ್ ಎ ಮತ್ತು ಇ ಸಂಪೂರ್ಣವಾಗಿ ಗುಣ ಆಗುತ್ತೆ.
ಹಾಂ,
ಹೆಪಟೈಟಿಸ್ ಸಿಗೆ ನಮ್ಮಲ್ಲಿ ಹನ್ನೆರಡು ವಾರದ ಟ್ರೀಟ್ಮೆಂಟ್, ಉಚಿತ ಟ್ರೀಟ್ಮೆಂಟ್ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ದೊರೆಯುತ್ತೆ. ಅದನ್ನು ತಕ್ಕ ಮಟ್ಟಕ್ಕೆ ಸಂಪೂರ್ಣವಾಗಿ ಗುಣವಾಗುತ್ತೆ ಅಂತ ಹೇಳ್ಬೋದು. ಬಟ್ ಹೆಪಟೈಟಿಸ್ ಬಿಗೆ ಬಂದ್ರೆ ಅದು ಸ್ವಲ್ಪ ಕಷ್ಟ. ಸುಮಾರು ಜನರಲ್ಲಿ it will remain as a carrier, ಅಂದ್ರೆ ಅವರಲ್ಲಿ ಲಕ್ಷಣಗಳಿಲ್ಲದೆ ಇರ್ಬೋದು, ಬಟ್ ಹೆಪಟೈಟಿಸ್ ಬಿ ವೈರಸ್ ಅವ್ರ ದೇಹದಲ್ಲಿ ಇದ್ದೇ ಇರುತ್ತೆ.
ಅಂದರೆ ಇದು ವಂಶ ಪಾರಂಪರ್ಯವಾಗಿ ಬರುವ ಸಾಧ್ಯತೆ ಇದೆಯಾ?
ಖಂಡಿತ ಇಲ್ಲ.
ಸಾಂಕ್ರಾಮಿಕ ಮಾತ್ರ ಇದು, ವಂಶ ಪಾರಂಪರ್ಯವಾಗಿ ಹೆಪಟೈಟಿಸ್ ಬರೋದಿಲ್ಲ,
ಹೌದು, ಬರೋದಿಲ್ಲ. ಕ್ರಾನಿಕ್ ಆಗಿ ಕನ್ವರ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೇನೆ ನಾವು ಹೆಪಟೈಟಿಸ್ ಬಿಗೆ ಜೀವನ ಪರ್ಯಂತ ಟ್ರೀಟ್ಮೆಂಟ್ ಕೊಡ್ತೀವಿ ಉಚಿತವಾಗಿ.
ಅಂದರೆ ಜೀವನ ಪರ್ಯಂತ ತೆಗೆದುಕೊಳ್ಬೇಕಾಗತ್ತೆ.
ಹೌದು, ಹೆಪಟೈಟಿಸ್ ಬಿ ಇರೋರು.
ಈ ಲಿವರ್ ಕ್ಯಾನ್ಸರ್ ಎಲ್ಲ ಬಂದ್ಬಿಡುತ್ತಲ್ಲ ಡಾಕ್ಟ್ರೆ, ಅದು ಯಾವ ಕಾರಣಕ್ಕೆ? ಅದು ಹೆಪಟೈಟಿಸ್ಗೆ ಏನು ಸಂಬಂಧ ಇಲ್ವಾ?
ನೂರು ಜನರಲ್ಲಿ ಲಿವರ್ ಕ್ಯಾನ್ಸರ್ ಇದೆ ಅಂತ ಅಂದಾಜು ಮಾಡಿದ್ರೆ ಅದರಲ್ಲಿ ನಲ್ವತ್ತು ಪರ್ಸೆಂಟು ಹೆಪಟೈಟಿಸ್ ಬಿ ಇಂದ ಬರುವಂಥ ಕ್ಯಾನ್ಸರೇ ಆಗುತ್ತೆ. ಸೊ ಹೆಪಟೈಟಿಸ್ ಬಿ ಕೊನೆಯ ಸ್ಟೇಜಲ್ಲಿ ನಾವು ನೋಡಿದ್ರೆ ಕ್ಯಾನ್ಸರು ಆಗ್ಬೋದು, ಸಿರೋಸಿಸ್ ಮತ್ತು ಲಿವರ್ ಫೇಲಿಯರ್ಗೆ ಕನ್ವರ್ಟ್ ಆಗುತ್ತೆ. So it is one of the important reasons for liver cancer. Forty million ಜನರು ಹೆಪಟೈಟಿಸ್ ಬಿ ಇಂದ ನರಳ್ತಾ ಇದ್ದಾರೆ, ಮತ್ತು ಆರರಿಂದ ಹನ್ನೆರಡು ಮಿಲಿಯನ್ ಹೆಪಟೈಟಿಸ್ ಸಿ ಇಂದ ಬಳಲ್ತಾ ಇದ್ದಾರೆ.
ಹಾಂ ಹಾಂ.
ಸಾವಿನ ಪ್ರಮಾಣ ನೋಡೋದಾದ್ರೆ ಹೆಪಟೈಟಿಸ್ದು ಆಲ್ಮೋಸ್ಟ್ ಕ್ಷಯರೋಗದಿಂದ ಎಷ್ಟು ಜನ ಸಾಯ್ತಾರೆ ಅಷ್ಟೇ ಜನ ಹೆಪಟೈಟಿಸ್ ಇಂದ ಸಾಯ್ತಾ ಇದ್ದಾರೆ. ಬಹಳಷ್ಟು ಅರಿವು ಮೂಡಿಸ್ಬೇಕಾಗಿದೆ ನಾವು ಹೆಪಟೈಟಿಸ್ ಬಗ್ಗೆ.
ಹಾಗಾಗಿ ಎರಡು ಸಾವಿರದ ಮೂವತ್ತಕ್ಕೆ ವೈರಲ್ ಹೆಪಟೈಟಿಸ್ ನಿರ್ಮೂಲನೆ ಮಾಡೋದಕ್ಕೆ ನೀವು ಹೊರಟಿದ್ದೀರಾ, ಶಿಬಿರಗಳನ್ನು ಮಾಡ್ತಾ ಇದ್ದೀರಾ, ಲಸಿಕೆಗಳನ್ನು ಕೂಡ ಕೊಡ್ತಾ ಇದ್ದೀರಾ.
ಖಂಡಿತ.
ನೋಡೋಣ ಎರಡು ಸಾವಿರದ ಮೂವತ್ತಕ್ಕೆ ಹೆಪಟೈಟಿಸ್ ಯಾವ ಹಂತಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು. ಹೆಪಟೈಟಿಸ್ ಕೂಡ ನಿರ್ಮೂಲನೆ ಆಗ್ಲಿ, ಇದರಿಂದ ಬಳಲ್ತಾ ಇರೋರ ಸಂಖ್ಯೆ ಕಡಿಮೆ ಆಗ್ಲಿ ಅಂತ ನಾವು ಕೂಡ ಆಶಿಸೋಣ. ಒಂದಿಷ್ಟು ಮಾಹಿತಿಯನ್ನು ನಮ್ಮ ಇವತ್ತಿನ ಆರೋಗ್ಯ ಮಂಥನದಲ್ಲಿ ಹೆಪಟೈಟಿಸ್ ಬಗ್ಗೆ ಮಾಡಿಕೊಟ್ಟಿದ್ದೀರಾ ಡಾಕ್ಟರ್ ಶಕೀಲಾ ಅವರೇ. ಭಾಗವಹಿಸಿದ್ದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಆರೋಗ್ಯ ಮಂಥನ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ.
ಭಾಗವಹಿಸಿದ್ದವರು ಡಾಕ್ಟರ್ ಶಕೀಲಾ.N, ಉಪನಿರ್ದೇಶಕರು, ವೈರಲ್ ಹೆಪಟೈಟಿಸ್ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಇವರೊಂದಿಗೆ ಎಂಎಸ್ ಅನುಪಮ, ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani BENGALURU ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.